ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿವಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತಿನ ಒಂದು ರೆಸಿಪಿ ರೀ ರೊಟ್ಟಿ ರೀ. ಇದನ್ನು ರೊಟ್ಟಿ ರೀ ನಾವು ಮೆತ್ತಗೆ ಅಂದ್ರೆ ಖಡಕ್ ರೊಟ್ಟಿ ಮಾಡ್ಬೋದು, ಮೆತ್ತನ ರೊಟ್ಟಿ ಮಾಡ್ಬೋದು, ಆನಂತರ ಜಿಗಟಿನ ರೊಟ್ಟಿ ಮಾಡ್ಬೋದು. ಹಿಂಗೆ ಹಲವಾರು ರೀತಿ ರೊಟ್ಟಿಗಳು ಅದಾವು. ಆದ್ರೆ ನಾವು ಡೈಲಿ ಮಾಡುವಂಥ ರೊಟ್ಟಿನ ನಾನು ಇವತ್ತು ತೋರ್ಸತ್ತೇನೆ ನೋಡಿರಿ. ಈಗಾಗಲೇ ಅಜ್ಜಿ ಒಮ್ಮೆ ಮಾಡಿ ತೋರ್ಸ್ಯಾರ, ಆದ್ರೆ ನಾನು ತೋರಿಸೋ ಒಂದು ಮಾ ಏನಂತಂದ್ರೆ ಫುಲ್ ಮೆತ್ತಗೆ ಸಾಫ್ಟಾಗಿ ಬರ್ಬೇಕಂದ್ರೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ನೋಡಿರಿ. ಕೊನೆಕೆರೆ ನಾವು ಹಿಟ್ಟು ಬೀಸುವಾಗ ಅಗದಿ ಮೆತ್ತನ ಯಜಮಾನ್ರು ಬಿಸಾಕೆ ಹೋಗಿರ್ತಾರೆ ರೀ. ಆದ್ರೆ ನಾ ಹೇಳಿ ಕಳಿಸ್ತೇನೆ ರೀ ಅವ್ರಿಗೆ, ಈಗ ಅಲ್ಲಿ ಹೋದ್ಮ್ಯಾಗೂ ಫೋನ್ ಹಚ್ತಾನೆ ಏನಂತಂದ್ರೆ ಸಣ್ಣಗೆ ಬಿಸ್ಕೊಂಬರ್ರಿ ಅಂದ್ರೆ ಒಂದಷ್ಟು ಮಂದಿ ಬಡಿಯೋಕ್ಕಾಗೋಲ್ಲ ಅಂತೇಳಿ ಉಟ್ಟು ಬೀಸ್ತಾರೆ. ಉಟ್ಟು ಬೀಸಿರ ರೊಟ್ಟಿ ಚಲೋ ಆಗೋಲ್ಲ ಮತ್ತು ಮೂಗು ಹರಕಾಗ್ತಾವು. ಅದಕ್ಕೆ ನೀವು ಏನು ಮಾಡಿರಿ, ಹಿಟ್ಟನ್ನು ಆದಷ್ಟು ಸಣ್ಣ ಬಿಸಿಸ್ರಿ. ಮತ್ತು ಅದಕ್ಕೆ ನೀವು ಜಾಸ್ತಿ ಒಬ್ಬೊಬ್ಬರು ಅಕ್ಕಿ ಹಾಕಿ ಬೀಸ್ತಾರೆ, ಒಂದು ನಾಲ್ಕೈದು ಸೇರಿಗೆ ಒಂದು ಸೇರಷ್ಟು ಅಕ್ಕಿ ಹಾಕಿ ಬೀಸ್ತಾರೆ. ಆದ್ರೆ ನಾವು ಅಕ್ಕಿದು ಏನು ಹಾಕೋದಿಲ್ಲ, ಆದರೂ ಇಷ್ಟು ಬೆಳ್ಳಗೆ ಮಸ್ತಿಗೆ ರೊಟ್ಟಿ ಬರ್ತಾವೆ. ಹಂಗಂದ್ರೆ ಹೆಂಗೆ ಅಂತಂದ್ರೆ ಸಣ್ಣ ಬೀಸ್ರಿ. ಮತ್ತು ಇಲ್ಲಿ ನಾವು ನೀರು ಆದಷ್ಟು ಜಾಸ್ತಿ ಇಟ್ಕೋತಾರೆ, ನಾ ಜಿಗಟು ಭಾಳ ಹಾಕ್ತಾನು ಅಂದ್ರೆ ಮೆತ್ತಗೆ ಇರ್ಬೇಕು ರೊಟ್ಟಿ ಹಂಗೆ. ಅದಕ್ಕಾಗಿ ನೋಡಿರಿ ಇದ್ರಾಗ ನಾನು ನೀರು ಹಾಕಿದ್ನಿ, ಒಂದು ಗ್ಲಾಸಷ್ಟು ನೀರು ಹಾಕಿದ್ನಿ ನಾನು ಒಂದು ಐದಾರು ರೊಟ್ಟಿ ಆಗೋ ಸಂಬಂಧ. ಮತ್ತು ನೀವು ನಾ ಮೊದಲು ರೀ ಜಾಸ್ತಿ ನಂಗೆ ರೊಟ್ಟಿ ಮಾಡೋಕ್ಕೂ ಬರ್ತಿರ್ಕಿಲ್ಲ ಮೊದಲು ರೀ. ನಾನು ತವ್ರ ಮನ್ಯಾಗ ಇದ್ದಾಗ ನಂಗೆ ಚಪಾತಿನ ಇಷ್ಟ ಅಂತೇಳಿ ಚಪಾತಿದ ಹೆಚ್ಚು ಇಂಟ್ರೆಸ್ಟ್ ಇತ್ತು, ಮಾಡೋದು ಚಪಾತಿ ಮಾಡ್ತೀನಿ. ಮತ್ತು ನಮ್ಮ ಅವ್ವಾರು ಹೆಚ್ಚು ರೊಟ್ಟಿ ಮಾಡ್ತಾಯಿದ್ರು, ನಮ್ಮ ಅಣ್ಣನ ಹೆಂಡ್ತಿ ರೊಟ್ಟಿ ಮಾಡ್ತಿದ್ರು, ನಾ ಹೆಚ್ಚು ರೊಟ್ಟಿನ ಮಾಡ್ತಿರ್ಕಿಲ್ಲ. ಆದ್ರೆ ಇಲ್ಲಿ ಗಂಡ ಮನೆಗೆ ಬಂದಾಗಿಂದ ನಾನು ರೊಟ್ಟಿ ಮಾಡ್ತಾನು. ನಂಗೆ ಚಪಾತಿಗಿಂತ ರೊಟ್ಟಿನೇ ಈಜಿಪ, ಬಡ ಬಡ ಅಂತ ಒಂದೆರಡು ತಟ್ಟು ಒಗದು ಬಿಟ್ರೆ ಆತಂತ ಹಿಂಗೆ ಅನ್ಸತಿ. ಆದ್ರೆ ಚಪಾತಿ ಹಿಟ್ಟು ನಾದೋದು, ಅದನ್ನೊಮ್ಮೆ ಲಟ್ಸೋದು, ಹಿಟ್ಟು ಹಚ್ಚೋದು, ಎಣ್ಣೆ ಹಚ್ಚಿ ಬೀಸೋದು, ಹಿಂಗೆಲ್ಲ ಹಣಗ್ಲತ್ತಾವು. ಇದನ್ನೊಮ್ಮೆ ಹಿಂಗೆ ನಾದ್ಕೊಂಡ್ರೆ ರೊಟ್ಟಿ ನಿಮಗೆ ಈಜಿ ಅನ್ಸತ್ತೆ ರೀ. ಯಾರಿಗೆ ರೊಟ್ಟಿ ಮಾಡಕ್ಕೆ ಬರಲ್ಲ ನೋಡಿರಿ, ಒಣಕ್ಕೆ ನಾವು ಜಿಗಟು ಹಾಕ್ಕೋಬೇಕು ರೀ. ಆಮೇಲೆ ನಾವು ನೀರು ಹಾಕದ ಹಿಂಗೆಲ್ಲನೂ ಫಸ್ಟ ಒಣ ಹಿಟ್ಟೊಳಗೆ ಆ ಜಿಗಟಿಂದೆಲ್ಲ ಹಿಂಗೆ ಕೂಡಿಸ್ಕೊಂಡು ಆಮೇಲೆ ಹಸ ನೀರು ಹಾಕೊಂಡು ಏನು ಮಾಡೋದಂದ್ರೆ ಹಿಟ್ಟನ್ನು ನಾವು ಆದಷ್ಟು ನಿಮ್ಮ ಭಾರ ಎಷ್ಟೈತಲ್ಲ ರೀ ಅಷ್ಟು ಹಾಕಿ ಗರ್ ಗರ್ ಅಂದ್ರೆ ಭಾರ ಹಾಕಿ ಗರ ಗರ ಅಂದ್ರೆ ಫುಲ್ ನಿಮ್ದು ಪ್ರೆಸ್ ಹಾಕಿ ನೀವು ನಾದ್ರಿ ಹಿಟ್ಟನ್ನು. ನೀವು ಎಷ್ಟು ಜ ಇದು ಮಾಡ್ತಿರಲ್ಲ ಅಷ್ಟು ಜಿಗಟು ಹೆಚ್ಚಿಗೆ ಆಕ್ಕವು. ಹಂಗೆ ಹಗ್ಗಕ್ಕೆ ಕೈಲೇ ಉಳ್ಳಾಡ್ಸಿರ ಅಂತಿಕೋರಿ, ಅದು ಜಿಗಟು ಬರಂಗಿಲ್ಲ ರೀ. ನೋಡಿರಿ, ಗೋಧಿ ಇದ್ರೆ ಅದು ಹೆಣ್ಣು ಇದ್ದಂಗೆ ಅಂದ್ರೆ ಅಂದ್ರೆ ಮಗಳು, ತಾಯಿ, ಅತ್ತಿ, ಸೊಸೆ ಅಲ್ಲಕ ಅಂದ್ರೆ ಜೋಳ ಗಂಡು ಮಗ ಇದ್ದಂಗೆ ಅಂತ, ಆ ಮನೆ ಮಗ ಅಷ್ಟೇ ಆಗಿರ್ತಾನಲ್ಲ. ಹಾಗಾಗಿ ಜೋಳ ಜಿಗಟು ಇರಂಗಿಲ್ಲ. ನೀವು ಹೆಂಗೆ ನಾದ್ತಿರಲ್ಲ ಹಂಗೆ ಜಿಗಟು ಬರ್ತೈತಿ. ಗೋಧಿಗೆ ನೋಡಿರಿ, ನೀವು ಗೋಧಿ ಹಿಟ್ಟಿಂದ ಉಪ್ಪಿಟ್ಟು ಮಾಡ್ಕೋಬೋದು, ಹುಗ್ಗಿ ಮಾಡ್ಕೋಬೋದು, ಹೋಳ್ಗೆ ಮಾಡ್ಕೋಬೋದು, ಶಾವ್ಗೆ, ಆನಂತರ ಸಾವಂತಿಗೆ ಹುಗ್ಗಿ ಎಲ್ಲ ಮಾಡ್ಕೋಬೋದು. ಆದ್ರೆ ಜೋಳಲ್ಲಿ ಏನು ಬರ್ತೈತೆ ಹೇಳ್ರಿ? ಜೋಳದ ಮುದ್ದೆ ಮಾಡ್ತೇವೆ, ಜೋಳದ ಆಂಬ್ಲಿ ಮಾಡ್ತೇವೆ, ಜೋಳದ ರೊಟ್ಟಿ ಇಷ್ಟ. ಏನು ಅದು ಗಂಡು ಮಗ ಇದ್ದಂಗೆ ಅಂತಿದೆ. ಅದಕ್ಕೆ ನೀವು ಆದಷ್ಟು ಏನು ಮಾಡಿರಿ, ಹಿಟ್ಟನ್ನು ಫುಲ್ ನೀವು ನಾನು ವಿಡಿಯೋ ಸ್ಪೀಡ್ ಇಟ್ಟನಲ್ಲ ಲೆಂತಿ ಆಕತ್ತಂತ ಹೇಳಿ ಇಟ್ಟೊಮಟ ನಾದ್ಕೊಂಡು ಈಗ ಇಷ್ಟು ಭಾಳಷ್ಟು ನಾದ್ಕೊಂಡ್ರಿ ನಾನು. ನೀವು ಹಂಗೆ ಹಿಂಗೆ ಎಷ್ಟು ಜಿಗಟು ಹಾಕಿ ನಾದ್ತಿರಲ್ಲ, ಅಂದ್ರೆ ನಿಮ್ಮ ಕೈಲಿ ಬಾರ್ಲ ಹಾಕಿ ಎಷ್ಟು ನಾದ್ತಿರಲ್ಲ ಅಷ್ಟೇನು ಬರ್ತಾವೆ ಅಂದ್ರೆ ರೊಟ್ಟಿ ಸಾಫ್ಟಾಗಿ ಬರ್ತಾವೆ. ಹಂಗಂದ್ರೆ ಅರ್ಧ ಹಿಟ್ಟನ್ನು ನಾನು ಹಂಗೆ ಯಾಕೆ ನಾದೀನಿ ಅಂದ್ರೆ ಒಂದು ಸ್ವಲ್ಪ ನನ್ಗೆ ಗಟ್ಟಿಯಾರ ತಟ್ಟಾಕ ಬರಲ್ಲ ಅಂತೇಳಿ ನಾನು ಸ್ವಲ್ಪ ತಿಳು ಮಾಡ್ಕೊತಾನು. ಮತ್ತು ಅಗದಿ ಅಷ್ಟೂ ಫುಲ್ ತೆಳಗೆ ನಾದಿನಂದ್ರೆ ಬಿಸಿ ಬಿಸಿ ಅಂತತ್ ಹಿಟ್ಟು ಬಡಿಯಾಕ ಆಗಲ್ಲ. ಅರ್ಧ ಹಿಟ್ಟನ್ನು ನಾದಿಟ್ಕೋತಾನು, ಆಮೇಲೆ ಮತ್ತೆ ಟಟ ಟಟ ನಾದ್ಕೊಂಡ ಬಡಿತೇನು. ಈಗ ನೋಡಿರಿ, ಒಬ್ಬ ನಾನು ಮೊದಲು ಏನು ಮಾಡ್ತೀನಂದ್ರೆ ಕೈ ತೊಳ್ಕೊಂಡ್ಲವ್ರಿ ನಾನು ಮೊದಲು ಅದನ್ನೆಲ್ಲ ನೈಟಿಗೆ ಒರೆಸ್ಕೋತೀನಿ. ಆದ್ರೆ ಆ ನೈಟಿ ಹಿಡಿದು ಹಿಡಿದು ರಪ್ಪಾಗಕತ್ತವು. ಅದಕ್ಕೆ ಈಗೇನು ಹೊಸ ನೈಟಿ ಹಾಕೋತಾನಲ್ಲ, ಒಂದು ಬಟ್ಟೆ ಮಾಡ್ಕೊಂಡನು ಟವಲ್ ಟೈಪ, ಕೈಗೆ ನೀರು ಹಚ್ಚಿ ತೊಳ್ಕೊಂಡಾಗತ್ತು, ಏನು ಹಿಡ್ದಾಗತ್ತು ಅದಕ್ಕೆ ಒರೆಸಿ ಬಿಡ್ತಾನು. ಹಾಗಾಗಿ ನೈಟಿಗಳು ಏನಾಗೋಲ್ಲ, ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ರಫ್ ಆಗೋಲ್ಲ. ಈಗ ನೋಡಿರಿ, ಒಂದು ಅಡ್ಕೆ ಬೆಟ್ಕಿಂತ ಒಂದು ಜಾಸ್ತಿ ರೀ, ಒಂದು ಉಳ್ಳಾಗಡ್ಡಿ ಸೈಜ್ ಹಿಟ್ಟನ್ನು ತೊಗೊಂಡ ಹಿಂಗೆ ನಾವು ಪಟ ಪಟ ನಾನು ಮತ್ತು ನನ್ನ ಹಿಟ್ಟನ್ನು ನೋಡಿರಿ, ನಾನು ಜಾಸ್ತಿ ಒಮ್ಮೆ ಹಿಟ್ಟು ಹಾಕೊಂಡ್ರೆ ಹೊಳ್ಳಿ ಹಿಟ್ಟು ಹಾಕೋದಿಲ್ಲ ರೀ ನಾ. ಮತ್ತು ಮ್ಯಾಗ ಯೆಲ್ಲೋ ಕಲರ್ ಬರ್ತಾವೆ ನೋಡಿರಿ ಒಬ್ಬೊಬ್ಬರು, ಹಂಗೆ ಬರಂಗಿನ ಇಲ್ಲ ನಾನು. ನೋಡಿರಿ ಅಗ್ದಿ ಹೆಂಗೆ ಸಾಫ್ಟಾಗಿ ಹೆಂಗೆ ಬರ್ತಾವೆ ರೊಟ್ಟಿ, ಮೂಗು ಹರ್ಕ ಏನೂ ಆಗೋದಿಲ್ಲ ರೀ. ಯಾರಿಗೆ ರೊಟ್ಟಿ ಬರಂಗಿಲ್ಲ ಅನ್ನೋರು ನೀವು ಕೂಡ ಈ ಥರ ರೊಟ್ಟಿಯನ್ನು ಮಾಡಿರಿ, ಮನ್ಯಾಗ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಎಷ್ಟು ಸಾಫ್ಟಾಗಿ. ಈಗ ನಿಮ್ಗೆ ಬೇಸೋದು ಕೂಡ ನಿಮ್ಗೆ ತೋರಿಸ್ತೇನೆ ರೀ ನಾನು ಹೆಂಗೆ ಅಂತೇಳಿ. ಈಗ ಒಣಕ್ಕೆ ಹಾಕಿದ್ವಲ್ಲ ರೀ ಹಿಟ್ಟನ್ನು, ಅಲ್ರಿ ರೊಟ್ಟಿಯನ್ನು ಹಾಕಿದ್ವಲ್ಲ, ಮತ್ತು ನಾನು ಏನು ಮಾಡ್ತಿರ್ತೇನೆ ಇಲ್ಲಿ ಒಂದಷ್ಟು ಉಳ್ಳಿ ಹರ್ಕೊಂಡು ಅದನ್ನು ಮತ್ತೊಂದು ಸ್ವಲ್ಪ ನಾದ್ಕೋತಿರ್ತಾನೆ. ಈಗ ನಿಮ್ಗೆ ಪೂರ್ತಿ ಹೆಂಗೆ ನಾನು ರೊಟ್ಟಿಯನ್ನು ಹೆಂಗೆ ಗ್ಯಾಸ್ ಮ್ಯಾಗ ಯಾವ ಮೊದಲು ಸ್ಟಾರ್ಟಿಂಗ್ ರೀ ಬುಡ್ಕಿಂದ ಹಾಕಬೇಕು ಏನು ಮ್ಯಾಗಿಂದ ಹಾಕಬೇಕು ಅನ್ನೋ ಕನ್ಫ್ಯೂಸ್ ಆಕೈತೆ ನನಗೆ. ಆಮೇಲೆ ನಮ್ಮವ್ರು ಹೇಳಿದ್ರು ಬುಡ್ಕಿನ ಹಿಟ್ಟು ಹೋಗೋ ಸಂಬಂಧ ನೀರು ಹಚ್ತಾರವ, ಅದಕ್ಕೆ ನಾವು ನೀರು ಹಚ್ಚೆ ಏನು ಮಾಡ್ಬೇಕು, ರೊಟ್ಟಿಯನ್ನು ಬಡಿಬೇಕಂಥೇಳಿ. ಅದಕ್ಕಾಗಿ ನಾವು ಈಗ ನೋಡಿರಿ ಎರಡನೇ ರೊಟ್ಟಿ ಬಡಿಯಾಕತ್ನಿ. ನಿಮ್ಗೆ ಈಗ ಏನು ಮಾಡ್ತಾನಂದ್ರೆ ರೊಟ್ಟಿಯನ್ನು ಹೆಂಗೆ ಹಾಕ್ತೇವಿ ಮತ್ತು ಯಾವ ಥರ ಫಸ್ಟ್ನೇಕೆ ಬೇಯಿಸ್ಕೊಳ್ಳೋದು ಅನ್ನೋದು ಕೂಡ ವ್ಲಾಗ್ನ್ಯಾಗ ಇಲ್ಲಿ ಶೇರ್ ಮಾಡ್ತಾನೆ ರೀ. ಈಗ ನೋಡಿರಿ ಇನ್ನೊಂದು ರೊಟ್ಟಿನ ಬಡಿಯೋದು ತೋರ್ಸತ್ತೇನೆ ರೀ ನನ್ಗೆ. ಮತ್ತು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ. ಆನಂತರ ಮತ್ತು ಲಾಗು ಕೂಡ ಅಂದ್ರೆ ನಾನು ಲಾಗ್ ರೆಸಿಪಿ ಎಲ್ಲನೂ ಇದೇ ಒಂದು ಚಾನಲ್ದಾಗ ಹಾಕ್ತೇನೆ ರೀ. ಮತ್ತು ಎಲ್ಲರಿಗೂ thanks ರೀ, ಯಾಕಂದ್ರೆ ನನ್ನ ಚಾನಲ ಮೊನಿಟೈಸೇಷನ್ ಆಗೈತಿ. ಇನ್ನು ಎರಡು ಸಣ್ಣ ಪಿನ್ ಒಂದು ಬರಬೇಕು, ಬಂದ ನಂತರ ನಾವೇನು ಮಾಡ್ಬೇಕಂದ್ರೆ ಮತ್ತು ಅದನ್ನೆಲ್ಲ ನಾವು ಅಕೌಂಟ್ ಅದೆಲ್ಲ ಹಾಕಿ ನಮ್ಮ ಟೆನ್ ಡಾಲರ್ ಅಂದ್ರೆ ಕಂಪ್ಲೀಟ್ ಆದಮೇಲೆ ಎರಡು ಸಣ್ಣ ಪಿನ್ ಬರ್ತೈತಿ. ಅದು ಬಂದ್ಗೂ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡ್ತೇನೆ. ಈಗ ನೋಡಿರಿ ಒಂದೇ ರೊಟ್ಟಿ ಮಾಡೀನಿ, ಇದನ್ನು ದೇವ್ರಿಗೆ ನೈವೇದ್ಯ ತೆಗೆದಿಡ್ತೇನೆ ನಾನು. ಆಮೇಲೆ ಈಗ ನಿಮ್ಗೆ ರೊಟ್ಟಿ ಹಾಕೋದನ್ನು ತೋರ್ಸತ್ತೇನೆ ನೋಡಿರಿ. ಬಡದು ರೀ, ಬಡದು ಬುಡ್ಕಿನ ಏನು ಇರ್ತೈತಲ್ಲ ರೀ, ಬುಡುಕಿರುವಂಥ ರೊಟ್ಟಿನ ಇಲ್ಲಿ ತೆಮಿ ಮ್ಯಾಗ ಬರುವಂಗೆ ನಾವು ಹಾಕಬೇಕು. ಪಟ ಪಟ ಹಾಕಿಂದಾಗ ಹಾಕಿದಾರ ನೀರು ಹಚ್ಚಕ್ಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ಹಸಿ ಬಿಸಿ ಆಕತಿ. ಮತ್ತು ನೀವು ಒಂದು ಸ್ವಲ್ಪ ಏನು ಮಾಡ್ಕೋರಿ, ಉಳ್ಳಿ ಹರ್ಕೋದು ಮಾಡ್ಕೋರಿ. ಮಾಡ್ಕೊಂಡು ಆ ನಂತರ ಒಂದು ಸ್ವಲ್ಪ ನೀರನ್ನು ಒಟ್ಟು ಎಲ್ಲೂ ಅದು ಹಿಟ್ಟು ಉಳ್ದಿರಬಾರ್ದು, ಹಂಗೆ ನೀರನ್ನು ಹಾಕಿ ಅಷ್ಟು ಕಡೆ ಬೇಯಿಸ್ರಿ. ಮತ್ತು ಹಿಟ್ಟು ದಿಪ್ಪಿಟ್ಟು ಬಡದು ಅಂದ್ರೆ ಪುರ್ ಪುರು ಉಬ್ತಾವೆ. ನಾವು ಆದಷ್ಟು ತಿಳು ಮಾಡ್ತೇನೆ ರೀ ನಾನು ರೊಟ್ಟಿ. ಅದಕ್ಕೇನಾಕವು ಅಂದ್ರೆ ಅಗ್ದಿ ಹಾಗೇನು ಉಬ್ಬುದಿಲ್ಲ ರೀ. ನಿಮ್ಗೆ ರೊಟ್ಟಿ ಉಬ್ಬಬೇಕಪ್ಪ ಅಂತಂದ್ರೆ ದಿಪ್ಪಗೆ ದೊಡ್ಡ ದೊಡ್ಡ ಬಡಿತಾರೆ ರೀ. ದಿ ಹಿಟ್ಟು ಭಾಳ ಹಿಟ್ಟು ತೊಗೊಂಡು ಬಡಿತಾರೆ, ಉಬ್ತಾವು. ಮತ್ತು ನಾನು ಅರ್ಬಿ ಹಚ್ಚಿ ಹತ್ತಿಕ್ಕೆ ಹಿಂಗೆ ಹಾಗೂ ಏನು ಮಾಡೋಂಗಿಲ್ಲ. ನಾವು ಎಷ್ಟು ಉಬ್ತೈತೆ ಅಷ್ಟೇ, ಭಾಳ ತ್ರಾಸು ಕೊಟ್ಟು ಅದಕ್ಕೆ ಉಬ್ಸೋದಿಲ್ಲ ರೀ. ಅದಾಗೆ ತಾನೇ ಎಷ್ಟು ಉಬ್ತೈತಲ್ಲ ಅಷ್ಟಾಗ ರೀ.
ನಾನು ಮತ್ತು ಇದು ಏನು ಮಾಡ್ಗುಡ್ದ ಮತ್ತೊಂದು ರೊಟ್ಟಿ ಬಡ್ದಿರ್ತಾನೆ. ಹಾಗಾಗಿ ಮತ್ತು ಮೊದಲಿನ ಕಾಲದಾಗ ನಮ್ಮ ಅವ್ವಾರು ಅಂತಿದ್ರು, ಒಬ್ರು ಅಜ್ಜಿ ರೀ ಎರಡು ತಿವಿ ಮ್ಯಾಗ ಇಟ್ಟು ರೊಟ್ಟಿ ಮಾಡ್ತೀರಂತ್ರಿ. ಅಂದ್ರೆ ಒಂದು ತಿವಿ ಮ್ಯಾಗ ಒಂದು ಹಾಕೋದು, ಒಂದು ತಿವಿ ಮ್ಯಾಗ ಒಂದು, ಅಷ್ಟು ಫಾಸ್ಟ್ ಮಾಡ್ತಿದ್ರಂತೆ. ಒಬ್ರು ಅಜ್ಜಿ ಮಾಡ್ತಿರಂತ ನಮ್ಮ ಅವ್ವಾರು ಹೇಳ್ತಿದ್ರು. ಹಂಗೆ ನಮಗೇನು ಆಗೋದಿಲ್ಲ, ಒಂದು ಮಾಡ್ತಿರ್ತೇವೆ ಒಂದು ಬೇಯ್ತಿರ್ತದೆ ನೋಡಿರಿ, ಅಷ್ಟು ಅಷ್ಟು ಮಾತ್ರ ಕರೆ ರೀ. ನಮ್ಮ ಅವ್ವಾರೂ ರೊಟ್ಟಿ ಮಸ್ತ್ ಆಕ್ಕಾವ್ರಿ, ನಮ್ಮ ವೈನಿ ಚಲೋ ಆಕ್ಕಾವು, ನಮ್ಮ ಅಕ್ಕನೂ ಚಲೋ ಆಕ್ಕಾವು. ನಮ್ಮ ಕಡೆ ಮಾತ್ರ ಎಲ್ಲರೂ ರೊಟ್ಟಿ. ಮೊದಲೇ ನಮ್ಮ ಯಜಮಾನ್ರ ಕಡೆ ಮದುವೆ ಆಗುವ ಸದೇ ಬ್ಯಾ ರೊಟ್ಟಿ ಮಾಡ್ತೀರಿಲ್ಲೋ ನೀವು ಅಂತ ಅದ್ರ ಕೇಳ್ಯಾರ ನನಗೆ ರೀ. ನಾನು ಹೇಳ್ತೀನಿ ನಂಗೆ ಎರಡು ಮೂರು ಅಷ್ಟು ಬರ್ತಾವೆ ಅಂಥೇಳಿ, ನನಗೆ ಅಟ್ಟ ಸಾಕು ತಗೋ ಅಂತಿದ್ರು ರೀ ಅವ್ರು. ಹಂಗೆ ರೊಟ್ಟಿ ರೊಟ್ಟಿ ಅಂತಾರೆ ನಮ್ಮ ಕಡೆ ಮಾತ್ರ. ಮತ್ತು ಎಲ್ಲಕ್ಕಿಂತ ರೊಟ್ಟಿ ಊಟ ಚಲೋ ಅಂತ್ರಿ. ಈಗ ಹೆಣ್ಮಕ್ಳು ಡೆಲಿವರಿ ಆಗಿರ್ತೈತಲ್ಲ ರೀ ಅವಾಗ. ಮತ್ತು ಇನ್ನೊಂದು ಏನಂದ್ರೆ ನಾವು ಚಿಪ್ಲ ಅಂತ ಹಾಕ್ತೋತೇವೆ ರೀ. ನೀವು ಬಿಸಿ ತಾ ತಾ ಸ್ಟೀಲಿನ ತಾಟ ಅಥವಾ ಕುಪ್ರದ ತಾಟ್ನೇ ಹಾಕ್ರಿ ನೀವು, ಅದು ಉಗಕ್ಕೆ ನೀರು ಬಿಡ್ತೈತ್ರಿ ಎಲ್ಲ. ಆದ್ರೆ ಈ ಥರ ಬಿದಿರಿನ ಚಿಬ್ಲು ಇರ್ತೈತಲ್ಲ ರೀ, ಹುಲ್ಲಿನ ಚಿಬ್ಲು ಅಂತಾರೆ, ಬಿದಿರಿಂದ ಐತೆ ನೋಡಿರಿ, ಬಿದಿರಿಂದ ರೀ ಇದು. ಇದ್ರ ಮ್ಯಾಗ ಹಾಕಿರ ನೀರು ಏನು ಇದಾಗೋದಿಲ್ಲ, ಅಂದ್ರೆ ಇದ್ರೂ ಕೂಡ ತೆಳಗೆ ಹೋಗಿಬಿಡ್ತೈತೆ ರೀ ಅದು. ಈಗ ಎರಡನೇ ರೊಟ್ಟಿ ಕೂಡ ಅಂದ್ರೆ ಮೂರನೇ ರೊಟ್ಟಿ ಇದು. ಒಂದನೇ ರೊಟ್ಟಿ ದೇವರಿಗೆ ನೈವೇದ್ಯ ಹಿಡೀನಿ, ಈಗ ಒಂದು ಮಾಡಿ ಇಟ್ಟನು, ಇದು ಮೂರನೇ ರೊಟ್ಟಿ ನೋಡಿರಿ. ಇನ್ನೊಂದು ನಾನು ಒಂದು ನಾಲ್ಕೈದು ರೊಟ್ಟಿ ಆಕ್ಕಾವು. ಅದೇ ರೀತಿ ರೀ ನಮ್ಮ ರೊಟ್ಟಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತಾನು. ಮತ್ತು ಯಾರಿಗೆ ರೊಟ್ಟಿ ಮಾಡೋದು ಇಷ್ಟ ಇಲ್ಲ ಅನ್ನೋರು ಕೂಡ ನೀವು ರೊಟ್ಟಿಯನ್ನು ರೊಟ್ಟಿನ ಮಾಡ್ಬೋದು. ನೋಡಿರಿ ಎಷ್ಟು ಸೂಪರಾಗಿ ಹೆಂಗೆ ಬರ್ತಾವೆ ರೊಟ್ಟಿ ರೀ. ಹಿಟ್ಟು ಬಿಸಿದುವಾಗ ಏನಲ್ರಿ ಸಣ್ಣಗೆ ಬಿಸಿಸ್ರಿ ಹಿಟ್ಟು. ಮತ್ತು ಆ ಹಿಟ್ಟು ಬಂದ್ಗಳು ಒಬ್ಬೊಬ್ರು ಅದನ್ನು ಆರಿಡ್ತೇವ್ರಿ ನಾವು ಸ್ವಲ್ಪ ಬುಟ್ಟ್ಯಾಗ, ಯಾಕಂದ್ರೆ ಉಗುಕ್ಕೆ ಮತ್ತು ಟಕ ಇದಕ್ಕತ್ತಂಥೇಳಿ ಹಿಟ್ಟು ಕಪ್ಪಕತ್ತಂಥೇಳಿ ಒಂದೇಕಿ ಹಿಟ್ಟು ಬಿಸ್ಕೊಂಬಂದ್ಮ್ಯಾಗ ಒಂದು ಬುಟ್ಟಿ ಒಳಗೆ ಆರಿಡ್ತಾನೆ ರೀ. ಆರಿದ ಮ್ಯಾಗ ಏನಾಕತಿ ತುಂಬಿಡ್ತಾನೆ ನಾ ಬುಟ್ಟಿ ರೀ. ಒಂದು ದೊಡ್ಡ ಕೊಪ್ಪರ ಬಸದ ಬುಟ್ಟ್ಯಾಗನ ಅಂದ್ರೆ ಡಬ್ಬಿ ಒಳಗೆ ಹಾಕಿಟ್ಟಿರ್ತಾನಲ್ರಿ. ಒಂದು ತಿಂಗಳಿಗೆ ಆಗುವಂಗೆ ಬಿಸಿರ್ತಾನೆ ನಾನು. ಅದನ್ನು ಬಿಸ್ಕೊಂಬಂದ ನಂತರ ಆರಿಡ್ತಾನೆ, ಆರಿಟ್ಟು ಆಮೇಲೆ ಡಬ್ಬಿಗೆ ತುಂಬ್ತಾನೆ. ಒಬ್ಬೊಬ್ರು ಎಲ್ಲ ಸಾನಿಸ್ ತುಂಬ್ತಾರೆ, ಮತ್ತು ಏಕ ಸಾನಿಸೋಲ್ಲ. ನಾನು ಸಾನಿಸ್ ತುಂಬಲ್ರಿ, ಹಂಗೆ ಏನು ಮಾಡ್ತಾನೆ, ನನಗೆ ಯಾವಾಗ ಬೇಕಲ್ರಿ ಅವಾಗ ಮಾತ್ರ ಸಾನಿಸೋತಾನು. ಈಗ ಇದ್ರ ಜೊತೆ ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಮಾವಿನ ಹಣ್ಣು ಅವನ್ನೆಲ್ಲ ಚಟ್ನಿ, ಖಾರ. ನಮ್ಮ ಮನ್ಯಾಗ ಕಂಪಲ್ಸರಿ ಖಾರ ಇರಬೇಕು. ಶೇಂಗಾ ಹಿಂಡಿ, ಉಪ್ಪಿನಕಾಯಿ ಇಷ್ಟೆಲ್ಲ ಇರ್ಬೇಕು ರೀ. ರೊಟ್ಟಿ ರೀ ಒಂದು ತಿಂತಿರ್ತೇವಲ್ಲ, ಅದನ್ನೆಲ್ಲ ನೋಡಿ ಮತ್ತು ಇನ್ನೊಂದು ತಿನ್ನೋಂಗೆ ಫೀಲ್ ಆಕತ್ರಿ, ಮತ್ತು ತಿಂದ ಬಿಡ್ತೇವೆ. ನೀವು ಕೂಡ ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಮತ್ತು ಈ ಕಡೆ ಮಾತ್ರ ಹೆಚ್ಚು ರೊಟ್ಟಿ ರೀ ನಾವು ನಮ್ಮ ಮನ್ಯಾಗ ರೀ. ನಮ್ಮ ಮನ್ಯಾಗ ಯಜಮಾನ್ರಿಗೆ ರೊಟ್ಟಿ ಬೇಕು, ರೊಟ್ಟಿ ರೊಟ್ಟಿ ಅಂತ ಬಿಡ್ತಾರೆ. ಮತ್ತು ಇನ್ನೊಂದು ಏನಂದ್ರೆ ನಾನು ಇವತ್ತು ಕುದಿಸಿ ಶೇಂಗಾ ಕುದ್ಸೀನಿ ರೀ. ಅವ್ನು ಕೂಡ ಏನಂತಂದ್ರೆ ಹಿಂದಟ್ ತಿನ್ಬೇಕಂತ ತೆಳಗೆ ಇಟ್ಕೊಂಡಿದ್ದೆ. ಈಗ ರೊಟ್ಟಿ ಎಲ್ಲ ಆದಮೇಲೆ ಊಟದಾಗ ತಿಂದ್ರಾತಂಥೇಳಿ ಈಗೆಲ್ಲ ರೊಟ್ಟಿ ಮಾಡಿ ಇದನ್ನೆಲ್ಲ ಒರೆಸಿಟ್ಟು ನೋಡಿರಿ. ಆಮೇಲೆ ಹಣ್ಣು ಕಟ್ ಮಾಡ್ಕೊಂಡು, ಅಂದ್ರೆ ನಾವೇನೋ ಮಾಡೋದು ಕೆಲಸ ಕಂಪ್ಲೀಟ್ ಮಾಡ್ರೆ ಮನೆಗೆ ನನಗೆ ಮನ್ಸಿಗೆ ಸಮಾಧಾನ ಮತ್ತು ಮನೇನೂ ಚಂದ ಅನಿಸ್ತತಿ.
ಹುಡುಗಿ ಒಳಗೆ ಆದರೂ ಒಮ್ಮೊಮ್ಮೆ ಹರುತತ್ರಿ. ನಾ ಮುದ್ದಾಮ್ ಹರಿದ ದಿವ್ಸ ನಮ್ಮ ಮನೆಗೆ ಯಾರು ಬರ್ತಾರೆ, ಅದೊಂದು ಮೇನ್ ರೀ ನನಗೆ. ಏನವ್ವ ಹುಡುಗಿ ಕರ್ಕೊಂಡು ಇಟ್ಟು ಎಲ್ಲ ಹರಿಯಾಡೋದು ಅನಿಸ್ತತೆ ಅಂತ ಹೇಳಿ ಯಾರು ಸ್ವಚ್ಛ ಮಾಡ್ಬೇಕು ಒಮ್ಮೆ ಅನಿಸ್ತತ್ರಿ. ನಾನು ಹರು ಬಿಟ್ಟಿನಿ ಅಂದ್ರೆ ಅವತ್ತು ಯಾರು ಕಂಪಲ್ಸರಿ ಯಾರು ಬರ್ತಾರೆ ನಮ್ಮ ಮನೆಗೆ ಹರಿದ ದಿವ್ಸ ನಿಬ್ನ ಹೇಳಕ್ರ ಬರ್ತಾರೋ, ಯಾರೋ ಊರಿಂದರ ಬರ್ತಾರೋ, ಏನೋ ಎಷ್ಟು ಖರಾಬ್ ಇಟ್ಕೊಂಡು ನಮ್ಮ ಮನೆ ಅನ್ನೋ ಅನಿಸ್ತತೆ ಅಂತಾರೋ ಸ್ವಚ್ಛ ಮಾಡಿರ್ತೇನೆ ರೀ. ನೋಡಿರಿ ಕೆನೆ ಮೊಸರು ಇಷ್ಟು ಗುಂಡೆದಾಗ ನಾನು ಮೊಸರು ಕೂಡ ಫ್ರೆಶ್ ಮಾಡ್ಕೊಂಡಿರ್ತೇನೆ. ಅಷ್ಟು ಹಾಕ್ತಾನೆ ರೀ, ಒಂದು ಎರಡು ಕಪ್ನಷ್ಟು ದಿನ ಹಾಕ್ತಾನೆ ರೀ. ನಾ ಮೊಸರು ಹೆಪ್ಪಿಗೆ ಹಾಕ್ತಾನೆ ಅಂದ್ರೆ ಮೊಸರು ದಿನ ಮಾಡ್ಕೊಂಡಿರ್ತಾನೆ. ಇಲ್ಲೇ ಶೇಂಗಾ ಹಿಂಡಿ, ಹೆಸ್ರು ಕಾಳು ಪಲ್ಯ, ಕೆಂಪು ಖಾರ ಅಂತೂ ಕೊಟ್ಟಿದ್ದಿತ್ತು, ಅದನ್ನು ಕೂಡ ಡೈಲಿ ಅಂದ್ರೆ ರೊಟ್ಟಿ ಒಳಗೆ ತಿಂತಾನೆ ರೀ. ನಾನು ತಿಂತೇನೆ, ಯಜಮಾನ್ರು ತಿಂತಾರೋ. ಹೆಚ್ಚಿಗೆ ತಿನ್ನಂಗಿಲ್ಲ, ಭಾಳ ತಿಂದರೂ ಪ್ರಾಬ್ಲಮ್ ಅಂತ ಅನ್ನೋ ಸಂಬಂಧ ಒಂದು ಸ್ವಲ್ಪ ಹಚ್ಕೊಂಡು ತಿಂತೇವೆ, ಮೇಲ್ಗಾರ ಅಂತ ಅಂತೀವಿ. ಆಮೇಲೆ ಪುಡಿಗಾರನೂ ಮಸಾಲೆ ಕುಡ್ಸಿದ್ದು ಅದನ್ನು ಕೂಡ ಹಚ್ಕೊಂಡು ತಿಂದಿರ್ತೇವೆ ಇದಿರಲಿಲ್ಲಾಗ. ನೀವು ಕೂಡ ರೀ ಹಿಂಗೆ ಮಾಡಿ ನೋಡಿರಿ, ರೊಟ್ಟಿ ಅಂತೂ ಮಸ್ತಾಗಿರ್ತಾವೆ. ಇನ್ನೊಂದು ಏನಂತಂದ್ರೆ ಜ ನೀವು ಚಪಾತಿ ಕಾವು ಅಂತಾರೆ ರೀ, ಉಪ್ಪಿನಕಾಯಿ ಹಚ್ಚತ್ತಾನೆ ನೋಡಿರಿ. ಅದು ಅಜ್ಜಿ ಉಪ್ಪಿನಕಾಯಿ ಹಾಕ್ಯಾರ, ಮಸ್ತ್ ಹಾಕ್ಯಾರು. ಇವತ್ತು ಎರಡು ಕಾಯಿ ತೊಗೊಂಬಂದನು, ಇಲ್ಲಿ ಹಾಕಿ ಅಜ್ಜಿ ಅಂದ್ರೆ ನಾ ಅಲ್ಲೇ ಹೋಗಿ ಊರಾಗ ಹಾಕೋತಾನಂತೆ ಊರಿಗೆ ಹೋಗ್ಯಾರ. ಹೇಳ್ದೆ ಕೇಳ್ದೆ ಬೆಳಿಗ್ಗೆ ಹೊಲಕ್ಕೆ ಹೋಗಿ ಬರ್ತಾನಂತ ಹೋದಾರ, ಆತ ಬಸ್ ಹತ್ತಿ ಊರಿಗೆ ಹೋಗ್ಯಾರ ನೋಡಿರಿ. ಏನಾಯ್ತಲ್ರಿ ಅದು, ಪಂಜರ ನಮ್ಮ ಮನೆ ಪಂಜರ ಇದ್ದಂಗೆ ಆಗ್ಬಿಟ್ಟೈತ್ರಿ ಅವ್ರಿಗೆ. ಅವ್ರ ಊರಾಗ ಫುಲ್ ಪಕ್ಷಿ ಹಂಗೆ ಅಡ್ಡಾಡ್ತಾರೆ, ಇಲ್ಲೇ ಏನು ಪಂಜರ ಆಗ್ಬಿಟ್ಟೈತೆ ನಮ್ಮ ಮನೆ, ಅದಕ್ಕೆ ಹೆಚ್ಚು ಇಲ್ಲಿ ಇರಂಗಿಲ್ಲ. ಅದಕ್ಕೆ ಯಜಮಾನ್ರು ಬೈಯತ್ತಿದ್ರು, ಹೇಳ್ದೆ ಕೇಳ್ದೆ ಹೋಗಿದ್ದಿ ಅಂತ ಫೋನ್ ಹಚ್ಚಿ ಬೈಯತ್ತಿದ್ರು. ಬರ್ತಾನೆ ಬರ್ತಾನೆ ಇನ್ನೊಂದು ವಾರದಾಗ ಬರ್ತಾನೆ ಅಂತ ಅನ್ನತ್ತಿದ್ರು. ನೋಡಿರಿ ಊಟ ರೆಡಿ ಐತ್ರಿ. ಅಂದ್ರೆ ನಮ್ಮ ಮನೆ ಪಂಜರ ಅಂದ್ರೆ ಏನು ರೀ, ಎಲ್ಲಿ ಹೋಗಂಗಿಲ್ಲ ಅಲ್ರಿ. ಅಲ್ಲಿ ಹಳ್ಳಿ ಒಳಗೆ ಆಕೆ ಅಜ್ಜಿ ಫ್ರೆಂಡ್ಸ್ ಎಲ್ಲರೂ ಅದಾರು, ಬಂದು ಬಂದು ಕಟ್ಟಿ ಮ್ಯಾಗ ಕುಂದಿರ್ತಾರೋ. ಇಲ್ಲಿ ನಮ್ಗೆ ಹಂಗೆ ಯಾರು ಸಿಟಿ ಒಳಗೆ ಹಂಗೆ ಇದಾಗೋದಿಲ್ಲಲ್ರಿ. ಇದು ಅರ್ಧ ಸಿಟಿನೂ ಅಲ್ಲ ಅರ್ಧ ಹಳ್ಳಿ ಎಲ್ಲ ಹಂಗಾಗಿ ಬಿಟ್ಟೈತ್ರಿ ಊರ. ಇಲ್ಲಿ ನೋಡಿರಿ ಎಲ್ಲ ಏನಂದ್ರೆ ನಮ್ಮ ಉತ್ತರ ಕರ್ನಾಟಕದ ಒಂದು ವೆಜ್ ಥಾಲಿ ರೆಡಿ ಆಯಿತು. ಇದ್ರಾಗ ಮಿಸ್ಸಿಂಗ್ ಏನು ಹೇಳ್ರಿ, ಅನ್ನ ಮತ್ತು ಸಾಂಬಾರು. ನಾನು ಅನ್ನ ಸಾರು ಐತ್ರಿ, ಈಗ ಊಟ ಮಾಡೋಕೆ ಇಷ್ಟು ಹಚ್ಕೊಂಡನ, ಆಮೇಲೆ ಅನ್ನ ಮತ್ತು ಸಾಂಬಾರು ಅಂದ್ರೇನ ಹಚ್ಕೋತನು. ಮತ್ತು ಯೂಸ್ವಲ್ಲಾಗಿ ಒಂದು ಥರ ಪಲ್ಯ ಮಾಡ್ರೆ ಅಷ್ಟೇ ಸಾರು ಮಾಡ್ತಾನು. ಇವತ್ತು ಎರಡು ಥರ ಪಲ್ಯ ಆಗ್ಯಾವಲ್ಲ, ಅದಕ್ಕಾಗಿ ಸಾಂಬಾರು ಮಾಡೋಕೆ ಹೋಗಲಿಲ್ಲ. ಮಜ್ಜಿಗೆ ಇದಾವೆ, ಅದಕ್ಕೆ ಮಜ್ಜಿಗೆ ಹಾಕೊಂಡು ಒಂದು ಸ್ವಲ್ಪ ಅನ್ನ ಹಾಲು ಹಾಕೊಂಡು ಉಂಡ್ರೆ ನಡಿತೈತೆ ಅಂತ ಬಿಟ್ಟನು. ಈ ಒಂದು ಲಾಗ ಇಷ್ಟ ಆಗೈತೆ ಅಂತ ತಿಕ್ಕೋತನು. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ ನಾವು ಎಲ್ಲಾರು ಟೂರ್ ಹೋದರೂ ಲಾಗ್ ಹಾಕಿರ್ತಾನೋ, ಅದನ್ನು ಕೂಡ ನೋಡಾತಿರಿ, ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ನೀವು ಕೂಡ ಆದಷ್ಟು ಈ ಥರ ಹೋಟೆಲ್ ಊಟ ಬಿಟ್ಟು ನೀವು ಊಟ ಮಾಡ್ಕೊಂಡು ತಿನ್ನಿರಿ. ಹೋಟೆಲ್ ಊಟ ಹೇಳ್ತೀರಿ ಕರೆ ನೀವು ನೋಡೋಕಟ್ಟ ಚಲೋ ರೀ. ಯಾಕಂದ್ರೆ ಅವ್ರು ಏನಂದ್ರೆ ನೀವು ಹೆಂಗೆ ಮಾಡಿರಿ ಅವ್ರು ನೋಡ್ರಿ, ಹೋಟೆಲ್ದಾಗ ಅಡ್ಗೆ ಮಾಡೋರು ನೋಡ್ರಿ ನಿಮ್ಗೆ ಊಟ ಮಾಡೋಕ್ಕಾಗಲ್ಲ, ಅಷ್ಟು ಖರಾಬ್ ಇರ್ತಾರೆ. ಏಕ ಅರಿವು ಸ್ವಚ್ಛ ಇರಲ್ಲ, ಹಂಗೆ ಬೆವ್ರು ಸುರಿತಿರ್ತೈತಿ. ಅದಕ್ಕೆ ಇಲ್ಲಿ ಅಡ್ಗೆ ಮಾಡ್ತಿರ್ತಾರೆ, ಸ್ವಚ್ಛ ಇರಂಗಿಲ್ಲ. ಮ್ಯಾಗ ಅಟ್ಟ ತಾಟ ಇದು ಅಷ್ಟು ಸ್ವಚ್ಛ ಇರ್ತಾವೆ ರೀ, ಒಳಗೆ ಅವ್ರು ನೋಡ್ರಿ ನಿಮ್ಗೆ ಊಟ ಮಾಡೋಕ್ಕಾಗಲ್ಲ. ನಾನು ಬೇಕ್ರಿದು ಏನಾರ ಅಂತಿರ್ತಾನೆ, ಯಜಮಾನ್ ನಗ್ತಿರ್ತಾರೆ ನಮ್ಮ ಮನ್ಯಾಗ ಯಜಮಾನ್ರು. ಒಂದು ಸ್ವಲ್ಪ ಬೇಕ್ರಿ ಒಳಗೆ ಅವ್ರು ಕೆಲಸ ಮಾಡ್ತಿರ್ತಾರೆ, ಅವ್ರು ಹೊರಗೆ ನೋಡಬೇಡ ನೀವು, ಅಲ್ಲಿ ಮಾಡೋರ್ನ ಬಟ್ಟೆ ಇರ್ತೈತೆ, ಅಲ್ಲಿ ಹೋಗಿ ನೋಡಿ ನೀವು ಅವ್ರನ್ನ, ನಿನ್ಗೆ ಗೊತ್ತಾಗತ್ತೆ ಅಂತಿರ್ತಾರೆ. ಅದಕ್ಕೆ ಆದಷ್ಟು ಹೋಟೆಲ್ ಊಟ ಕಡಿಮೆ ಮಾಡಿರಿ, ಮನ್ಯಾಗನ ಮಾಡಿರಿ. ನಮಸ್ತೆ.